ತ್ಯಾಗ ಬಲಿದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬದ ಪ್ರಯುಕ್ತ ಸಾನ್ನಿಧ್ಯ ವಸತಿ ಶಾಲೆಯಲ್ಲಿ ಏರ್ಪಡಿಸಲಾದ ಸ್ನೇಹಕೂಟ ಅರ್ಥಪೂರ್ಣ ಎಂದು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಮೊಹಮ್ಮದ್ ನಜೀರ್ ಅಭಿಪ್ರಾಯಪಟ್ಟಿದ್ದಾರೆ. ಜಮಿಯತುಲ್ ಫಲಾಹ ಮಂಗಳೂರು ಕಾರ್ಪೊರೇಷನ್ ಘಟಕದ ಆಶ್ರಯದಲ್ಲಿ ಶಕ್ತಿ ನಗರದ ಸಾನ್ನಿಧ್ಯ ವಸತಿ ಶಾಲೆಯಲ್ಲಿ ಬುಧವಾರ ನಡೆದ ಈದ್ ಸ್ನೇಹ ಕೂಟ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಿನ್ನ ಸಾಮರ್ಥ್ಯದ ಮಕ್ಕಳನ್ನು ನಿಯಂತ್ರಿಸುವುದು ಕಷ್ಟ. ಇಲ್ಲಿನ ಶಿಕ್ಷಕರು ತ್ಯಾಗದ ಮನೋಭಾವನೆಯಿಂದ ಅತ್ಯಂತ ಪ್ರೀತಿಯಿಂದ ಅವರನ್ನು ನೋಡಿಕೊಳ್ಳುತ್ತಿರುವುದು ಶ್ಲಾಘನೀಯ ಎಂದರು. ಜಮಿಯುತುಲ್ ಮಲಾಹ ಮಂಗಳೂರು ಕಾರ್ಪೊರೇಷನ್ ಘಟಕದ ಅಧ್ಯಕ್ಷ ಬಿಎಸ್ ಮೊಹಮ್ಮದ್ ಬಶೀರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಳೆದ ಹನ್ನೊಂದು ವರ್ಷಗಳಿಂದ ಈದ್ ಸ್ನೇಹ ಕೂಟ ಆಯೋಜಿಸಲಾಗುತ್ತಿದೆ. ಇಲ್ಲಿನ ಮಕ್ಕಳೊಂದಿಗೆ ಬೆರೆತಾಗ ಹಬ್ಬದ ಸಂಭ್ರಮ ದ್ವಿಗುಣಗೊಳ್ಳುತ್ತದೆ ಎಂದರು.
ಇವತ್ತು ನಾರ್ಮಲ್ ಮಕ್ಕಳನ್ನೇ ನಮ್ಗೆ ಸಾಕ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಸಾಕ್ಲಿಕ್ಕೆ ಅಂದ್ರೆ ಅವರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ. ಅಂಥದ್ರಲ್ಲಿ ಈ ವಿಶೇಷ ಆ ಮಕ್ಕಳನ್ನು, ಅದರಲ್ಲೂ ಕೂಡ ಮುಖ್ಯವಾಗಿ ರೆಸಿಡೆನ್ಸಿಯಲ್ ಅಲ್ಲಿ ಬಹಳಷ್ಟು, ಅಂದ್ರೆ ವಸತಿ ಶಾಲೆಯಲ್ಲಿ ಬಹಳಷ್ಟು ಮಕ್ಕಳಿದ್ದಾರೆ. ಅವರೆಲ್ಲ ಕಂಟ್ರೋಲ್ ಮಾಡಿಕೊಂಡು ಈ ಸಂಸ್ಥೆಯನ್ನು ಇದುವರೆಗೆ ನಡ್ಸ್ಕೊಂಡು ಬಂದಿರುವುದು ಅಂತ ಹೇಳಿದ್ರೆ ಬಹಳ ವಿಶೇಷವಾದದ್ದು. ಬಹುಶಃ ಅವರಿಗೆ ನಾನು.
ಬಶೀರ್ ಅವರಿಗೆ ಫೋನ್ ಮಾಡಿ ನಾನು ಕಳಿಸಿಕೊಟ್ಟಿದ್ದೆ, ಅವರಿಗೆ ಸಹಾಯ ಮಾಡಿದ್ದೀರಿ ತಾವು. ಅಂಥದ್ರಲ್ಲಿ ಒಂದು ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಮಾತ್ರವಲ್ಲ ಆರೋಗ್ಯ ಮತ್ತೆ ಎಲ್ಲದರಲ್ಲಿ ಕೂಡ ತಮ್ಮ ಕೈಯಾಡಿಸ್.